ಹತ್ತಿರಿ ಅಲಕಾನಂದ.
ಅಷ್ಟೇ ತಾನೇ ರೀ, ಮಾತನ್ನ ಖಂಡಿತ ನಡೆಸ್ಕೊಡ್ತಾರೆ. ಆಯ್ತು ಅಂತ ಹೇಳು, ಅರ್ಥ ಆಯ್ತು.
ಅರ್ಥ ಆಯ್ತೇನೆ?
ಏಯ್, ನಾನ್ ನಿಮ್ಮಿಬ್ಬರಿಗೂ ಹೇಳ್ತಿರೋದು ಹೇಳ್ರೋ.
ಏಯ್ ಕುರಿಮರಿ, ನಿನ್ ಬಾಯ್ ಫ್ರೆಂಡ್ ಆಪೋಸಿಟ್ ಟೀಮ್ ಅಲ್ಲಿ ಇದ್ದಾನೆ ಅಂತ ಅವನನ್ನ ಗೆಲ್ಸ್ಬಿಟ್ಯಾ ನಿಯತ್ತಾಗಿರೋ ಟೀಮ್ಗೆ?
ಏ ಸುಮ್ನೆ ಹೋಗೋ, ಬಂದ್ಬಿಟ್ಟ ಹೇಳಕ್ಕೆ.
Siddu team one point.
ಬಂಡ್ರೋ ಹಾಕದ. ಸೂಪರ್. ಏಯ್ ಏನ್ ಅನ್ಕೊಂಡ್ಬಿಟ್ಟಿದ್ಯಾ, ಸರ್ವಿಸ್ ಮಾಡಕ್ ಬರಲ್ಲ ನಿಮ್ಗೆ?
ಏಯ್ ನಾನ್ ಕರೆಕ್ಟ್ ಆಗಿ ಮಾಡ್ದೆ ಕಣೋ, ಬಾಳೆ ಸರಿ ಇರ್ಲಿಲ್ಲ.
ದೊಡ್ಡಬಳ್ಳಾಪುರದಲ್ಲಿ ಹೊಡೆದ್ಬಿಟ್ಟು ಚಿಕ್ಕಬಳ್ಳಾಪುರದ ಕಳ್ಸಿದ್ಲು ball.
Vallabh team four points.
Super ಮಗ. ಎಲ್ಲಾದ್ರೂ ನೀನೇ ಸಿಕ್ತಿಯಲ್ಲ?
ಯಾಕೋ ಯಾಕೋ ನನ್
ಏನ ನಂದು ನಿಮ್ ಟೀಮ್ ಕ್ಯಾಪ್ಟನ್ ನಾನು.
ಮಗ ಸಖತ್ತಾಗಾಡ್ದೆ ಮಗ, ಇವತ್ತಿನ ವಿಕ್ಟ್ರಿ ನಿಂದೆ.
Thank you ಮಗ. ಈ ಕೋತಿ ಚೆನ್ನಾಗಿ ಆಡ್ಬಿಟ್ಟಿದ್ರೆ ಆಪೋಸಿಟ್ ಟೀಮ್ ಅವರು ಒನ್ ಪಾಯಿಂಟ್ ಹೊಡೆಯಕ್ ಆಗ್ತಿರ್ಲಿಲ್ಲ ಕಣ. ಆ ಇವಳು ಸರಿಯಾಗಿ ಆಡ್ಲಿಲ್ಲ.
ಏಯ್ ಕಾಡ್ ಪಾಪ, ಏನ್ ದೊಡ್ಡದಾಗ್ ನೀನ್ ಒಬ್ನೇ ಗೆಲ್ಸಿರೋರ್ ತರ ಆಡ್ಬೇಡ.
ನಾನ್ ಇದ್ದಿದ್ದಕ್ಕೆ ಇಷ್ಟಾರು ಪಾಯಿಂಟ್ಸ್ ಬಂದಿದೆ, ಇಲ್ಲ ಅಂದಿದ್ರೆ ಅದು ಬರ್ತಾ ಇರ್ಲಿಲ್ಲ.
ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ, ನೀನು ವಾಲಿಬಾಲ್ ಆಡೋದ್ನ ಕಲಿಯಬೇಕು, ಇನ್ನು ಸರ್ವೀಸು ಮಾಡೋದು ಕಲ್ತ್ಕೋಬೇಕು.
ಏಯ್ ಸಾಕ್ ಸುಮ್ನಿರೋ, ಪಾಪ ಅಂತ ಟೀಮ್ ಗೆಲ್ಸ್ಕೊಟ್ರೆ ನನಗೆ ಹಾಡು ಹೇಳಿ ಕಾಲ್ ಹಿಡಿತ್ಯಾ? ನಿನಗೆ ನಾ ಮಾ ಮ ಏನೂ ಇಲ್ಲ ಕಣ.
ನಾಮ ಮಾನ ಏನಂಗಂದ್ರೆ?
ನಾಚಿಕೆ ಮಾನ ಮರ್ಯಾದೆ ಇದ್ಯಾವ್ದು ಇಲ್ವಾ ಅಂತ ಕೇಳ್ದೆ ಅಷ್ಟೇ.
ಏಯ್ ಓವರ್ ಆಯ್ತು ಕಣೆ ನಿಂದು.
ಅಯ್ಯೋ ಸಾರಿ ಸಾರಿ ವಲ್ಲಭ, ನಿಮ್ಗೆ ಗೊತ್ತಿಲ್ದಿರೋ ವಿಷಯದ ಬಗ್ಗೆ ಮಾತಾಡಿದ್ರೆ ಪಬ್ಲಿಕ್ ಅಲ್ಲಿ ಬೇಜಾರಾಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಸಾರಿ ಕಂದ, ಫ್ಲೋಲ್ ಬಂದ್ಬಿಡ್ತು.
ದೇವ್ರು ನಿನ್ಗೆ ಬುದ್ಧಿ ಕೊಟ್ಟಿದ್ದಾನೆ, ಆದ್ರೆ ಪಾಪಚ್ಚೆ ಹೈಟ್ ಕೊಡೋದೇ ಮರ್ತ್ಬಿಟ್ಟ.
ಏಯ್, ನನ್ ಹೈಟ್ ಬಗ್ಗೆ ಮಾತಾಡ್ಬೇಡ.
ಹೌದು ಗೆಳೆಯ, ಹೈಟ್ ಬಗ್ಗೆ ಮಾತ್ರ ಮಾತಾಡ್ಬೇಡ ಗೆಳೆಯ, ನನ್ಗೆಲ್ಲೋ ಒಂಚೂರು ನೋವಾಗುತ್ತೆ. ದೇವ್ರು ನಮ್ಗೆ ಹೈಟ್ ಮಾತ್ರ ಕಮ್ಮಿ ಕೊಟ್ಟಿದ್ದೇನೆ, ಆದ್ರೆ ಪ್ರತಿಭೆ ಬೆಟ್ಟದಷ್ಟು ಕೊಟ್ಟಿದ್ದೇನೆ.
ಹಾ, ದೇವ್ರು ಇವನಿಗೆ ಹೈಟ್ ಕೊಟ್ಟಿದ್ದಾರೆ, ಆದ್ರೆ ಅದೇ ಕೊಟ್ಟಿಲ್ಲ.
ಅಯ್ಯೋ ರಾಮ,
ಬುದ್ಧಿ ಬುದ್ಧಿ ಬಗ್ಗೆ ಹೇಳಕ್ ಬಂದೆ ವಲ್ಲಭ.
ಏ ಜನ ಏನ್ ತಿಳ್ಕೊಳಲ್ಲ, ಸರಿಯಾಗಿ ಮಾತಾಡೋದ್ ಕಲಿ ನೀನು. ಅಮ್ಮ ಅಮ್ಮ ಬಾ.
ಲಿವಿ, ಇವ್ರಿಬ್ರು ನೋಡ್ತಾ ಇದ್ರೆ ಯಾವಾಗ್ಲೂ ಕಿತ್ತಾಡ್ತಾನೆ ಇರ್ತಾರಲ್ಲೇ.
ಇವ್ರು ಕಿತ್ತಾಡ್ತಾ ಇರೋದ್ ನೋಡಿದ್ರೆ ಮುಂದೆ ಒಂದಿನ ಪಕ್ಕಾ ಗಂಡ ಹೆಂಡತಿ ಆಗ್ತಾರೆ.
ಆ ವಲ್ಲಭ ನಿಮ್ಗೂ ಶತ್ರುನ ಬ್ರದರ್?
ನೀನ್ ಯಾರು?
ಆ ನನ್ನ ಮಗ ನನ್ನ ನೆಮ್ಮದಿ ಹಾಳು ಮಾಡಿರೋನು, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಕಾಯ್ತಾ ಇದ್ದೀನಿ.
ಅದಕ್ಕೆ ನನ್ ಜೊತೆ ಕೈ ಜೋಡ್ಸಕ್ ಬಂದ್ಯಾ?
ಅವತ್ತು ನನ್ನ ಲವ್ ಸ್ಟೋರಿನ ಹಾಳು ಮಾಡ್ದ, ಇವತ್ತು ನಿಮ್ ಲವ್ ಸ್ಟೋರಿ. ಶತ್ರುವಿನ ಶತ್ರು ಮಿತ್ರ. ಮಿಲಾಯಿಸು ಕೈಯಿ, ಉಡಾಯಿಸ್ಬಿಡಣ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ನೀವಿಬ್ರು ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ನಾವೇನು ಯೋಚನೆ ಮಾಡ್ತಾ ಇದೀವಿ? ಏನೂ ಇಲ್ಲ,
ಓ, ಗಿರಿಜಾ ಸೊಸೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಅಬ್ಬಬ್ಬಬ್ಬಬ್ಬಬ್ಬಾ, ಆ ಹುಡುಗಿಗೆ ಎಷ್ಟು ಸೊಕ್ಕು! ಇಡೀ ದೊಡ್ಡಬಳ್ಳಾಪುರದಲ್ಲಿ ನಿಮ್ಮಿಬ್ಬರ ಮುಂದೆ ನಿಂತು ಮಾತಾಡಕ್ ಯಾರಿಗೂ ಧೈರ್ಯ ಇಲ್ಲ. ಅವಳು ನಿಮ್ಮಿಬ್ಬರನ್ನ ಬಾಯಿಗೆ ಬಂದಾಗ ಬೈಯೋದೇನು, ರೋಪ್ ಹಾಕೋದೇನು, ಕೈಯಲ್ಲಿ ರಾಖಿ ಹಿಟ್ಟು ಹೋಗೋದೇನು. ಅವಳಿಗೆ ಆ ಮನೆಯವರು ಸರಿಯಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಒಳ್ಳೆ ಬುಲೆಟ್ ಟ್ರೈನ್ ತರ ಹೋಗ್ತಾನೆ ಇದ್ಲು. ನನಗಂತೂ ಇನ್ನೂ ನಂಬಕ್ಕೆ ಆಗ್ತಿಲ್ಲ. ಅದ್ ಯಾವ್ದೋ ಚಿಕ್ಕ ಹುಡುಗಿ ಹತ್ರ ನೀವಿಬ್ರು ಯಾಕೆ ಇಷ್ಟೆಲ್ಲ ಅನ್ನಿಸ್ಕೊಂಡ್ರಿ? ನಾನೇನಾದ್ರೂ ನಿಮ್ ಜಾಗದಲ್ಲಿ ಇದ್ದಿದ್ರೆ ತೆಗೆದ್ ನಾಲ್ಕ್ ಬಾರ್ಸಿರ್ತಿದ್ದೆ.
ಎಲ್ಲ ನಿನ್ನಿಂದನೇ ಆಗಿದ್ದು. ನಿನ್ ಮಾತನ್ನ ನಂಬ್ಕೊಂಡು ನಾವು ಗಿರ್ವಿ. ಆದ್ರೆ ಅವಳ ಸೊಸೆ ಸತ್ಯ ಅದಲ್ಲ ಇದು ಅಂತ ಹೇಳಿದಾಗ ನಾವು ತಾನೇ ಏನ್ ಮಾತಾಡೋಕ್ಕಾಗತ್ತೆ?
ರೀ, ಗಿರಿಜಾ ಕಳ್ತನ ಮಾಡಕ್ ಬಂದಿದ್ಲೋ ಅಥವಾ ಕಳ್ಳ ಪೊಲೀಸ್ ಆಡಕ್ ಬಂದಿದ್ಲು ಅನ್ನೋದೆಲ್ಲ ವಿಷಯ. ಅವಳು ನಮ್ ಕಾರ್ ಹತ್ರ ಬಂದಿದ್ಲು, ಅದು ವಿಷಯ. ಯಾಕೆ ಹೇಳಿ? ಅಣ್ಣಂದಿರಿಗೆ ರಾಖಿ ಕೊಡಕ್ಕೆ.
ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ.
ಅಮ್ಮ, ಮೊದ್ಲು ನೀನು ಅಳೋದ್ ನಿಲ್ಸು.
ನನಗೆ ಯಾರು ಸಮಾಧಾನ ಮಾಡಕ್ ಬರ್ಬೇಡಿ.
ಅಮ್ಮ, ನಿನ್ ಸಮಾಧಾನಕ್ಕೆ ಹೇಳ್ತಾ ಇಲ್ಲ, ನಿಜನ ಹೇಳ್ತಾ ಇದ್ದೀನಿ. ಸುಂದರನಿಗೆ ಹೆಣ್ಣು ನೋಡಿ ಮದುವೆ ಮಾಡ್ತೀವಿ.
ನಮ್ಮ ಅಮೂಲ್ಯನ್ಗೆ ಹುಡುಗನ್ ನೋಡಕ್ ಹೇಳಿದ್ವಲ್ಲ ಬ್ರೋಕರ್ಗೆ, ಅವನ ಹತ್ರ ನಾಳೆನೆ ಮಾತಾಡಿ ಸುಂದ್ರನ್ಗೂ ಒಂದು ಹೆಣ್ಣು ನೋಡಕ್ ಹೇಳ್ತೀವಿ.
ನೀನು ಇದೇ ಕೊರಗಲ್ಲಿ ಊಟ ಎಲ್ಲ ಬಿಡಬೇಡ, ಬಾ ಊಟ ಮಾಡೋಣ.
ಸುಂದ್ರನ್ ಮದ್ವೆ ಮಾಡ್ತೀರಲ್ಲ, ಅಷ್ಟು ಸಾಕು. ಕಲಾ, ಅದೇನೋ ಬಸರ್ ಮಾಡಿದ್ಯಲ್ಲ, ಗಮ್ಮಂತ ಇದೆ, ಬಡಿಸ್ ನಡಿ. ಬನ್ನಿ.
ಈ ವಯಸ್ಸಾದ್ಮೇಲೆ ಹೀಗೆ ಬ್ಲಾಕ್ ಮೇಲ್ ಮಾಡಿ ಮಾಡಿ ಅವ್ರ ಆಸೆಗಳನ್ನ ತೀರ್ಸ್ಕೊಂಡ್ಬಿಡ್ತಾರೆ. ಹ್ಮ್.
ನಾಳೆ ಬ್ರೋಕರ್ನ ಮೀಟ್ ಮಾಡಿ ಇದ್ರ ಬಗ್ಗೆ ಮಾತಾಡೋಣ. ಹ್ಮ್ ಹ್ಮ್ ಬಾ ಊಟ ಮಾಡುವ.
ಆಹಾ, ಈ ಮುತ್ಕಿ ಬಲೇ ಇದ್ದಾಳೆ.
ಹತ್ತಿರಿ ಅಲಕಾನಂದ.
ಅಷ್ಟೇ ತಾನೇ ರೀ, ಮಾತನ್ನ ಖಂಡಿತ ನಡೆಸ್ಕೊಡ್ತಾರೆ. ಆಯ್ತು ಅಂತ ಹೇಳು. ಅರ್ಥ ಆಯ್ತು.
ಅರ್ಥ ಆಯ್ತೇನೆ?
ಏಯ್, ನಾನು ನಿಮ್ಮಿಬ್ಬರಿಗೂ ಹೇಳ್ತಿರೋದು ಹೇಳ್ರೋ.
ಪಾ ಅದು.
ಮಾ, ನೀನೇನಮ್ಮ ನಂಗೆ ಆಡ್ತಿದ್ಯಾ? ಇದ್ದಕ್ಕಿದ್ದಾಗೆ ಕಲೆಕ್ಟರ್ ಆಗು ಅಂದ್ರೆ ಹೇಗಾಗಕ್ಕಾಗುತ್ತೆ? ಅಮ್ಮ, ನನ್ ಗೋಲ್ಸ್ ಬೇರೆ ಇದೆ ಅಮ್ಮ, ನನ್ ಕೈಲಿ ಇದೆಲ್ಲ ಆಗಲ್ಲ.
ಏ, ಕೈಲಾಗಲ್ಲ ಅಂತ ಯಾಕೋ ಹೇಳ್ತೀಯಾ? ಕಾಲೇಜಲ್ಲಿ ಎಲೆಕ್ಷನ್ನೇ ಗೆದ್ದು ಬಂದಿರೋ ನನ್ ಮಗ ಅಂತದ್ರಲ್ಲಿ ಈ ಕಲೆಕ್ಟರ್ ಆಗೋದೊಂದ್ ದೊಡ್ಡ ವಿಷಯ ಏನೋ ನಿನಗೆ? ನೋಡು, ನೀನು ಕಲೆಕ್ಟರ್ ಆದ್ರೆ ಮಾತ್ರ ನಿಮ್ಮ ಅಪ್ಪಂಗೆ ನಿನ್ ಬಗ್ಗೆ ನಂಬಿಕೆ ಬರೋದು, ನಿನ್ ಬಗ್ಗೆ ಹೆಮ್ಮೆ ಅನ್ಸುತ್ತೆ ಕಣೋ. ನೋಡು, ನಿಮ್ಮಪ್ಪ ನಿನ್ನ ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ನಿನಗೆ ಆಸೆ ಇದೆಯೋ ಇಲ್ವೋ ಹೇಳು.
ಅಮ್ಮ, ಅಪ್ಪ ನನ್ ಜೊತೆ ಚೆನ್ನಾಗಿ ಮಾತಾಡ್ತಿದ್ದಾರೆ, ನಾನ್ ಯಾಕೆ ಕಲೆಕ್ಟರ್ ಆಗ್ಲಿ?
ರಕ್ಷಾ, ನೀನ್ ಸ್ವಲ್ಪ ಸುಮ್ನೆ ಇರು. ವಲ್ಲಭ, ನೀನ್ ಚಿಕ್ಕವನಾಗಿದ್ದಾಗ ನಿನಗ್ ನೆನ್ಪಿದ್ಯಾ, ನೀನ್ ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ನಿಮ್ಮಪ್ಪ ನಿನಗ್ ಕೊಬ್ಬರಿ ಮಿಠಾಯಿ ತಂದ್ಕೊಡ್ತಿದ್ರು. ಈಗ್ಲೂ ಅಷ್ಟೇ, ನೀನ್ ಕಲೆಕ್ಟರ್ ಆಗ್ಬಿಡು, ನೀನ್ ಎಷ್ಟು ಕೇಳ್ತೀಯೋ ಅಷ್ಟು ಕೊಬ್ಬರಿ ಮಿಠಾಯಿ ತಂದ್ಕೊಡ್ತಾರೆ ನಿಮ್ಮಪ್ಪ.
ಕೊಬ್ಬರಿ ಮಿಠಾಯಿಗೋಸ್ಕರ ಯಾರಾದ್ರೂ ಕಷ್ಟಪಟ್ಟು ಕಲೆಕ್ಟರ್ ಆಗ್ತಾರಮ್ಮ?
ನೋಡು, ಅವೆಲ್ಲ ನನಗ್ ಗೊತ್ತಿಲ್ಲ, ನಿಮ್ಮಪ್ಪ ಹೇಳಿದನ್ನ ನೀನ್ ಮಾಡ್ಲೇಬೇಕಪ್ಪ. ಮುಂದೆ ಒಂದ್ ಕಲೆಕ್ಟರ್ ಆಗೋ ನನ್ನ ಇಬ್ಬರು ಮಕ್ಳಿಗೂ ನಾನು ಈಗ್ಲೇ ಹೋಗಿ ಸಿಹಿ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ನಗುವುದ ಅಳುವುದ ಮಾಧವ ಹೇಳೋ, ನಗುವುದ ಅಳುವುದ.
ನಾವೆಲ್ಲ ಗೌರ್ಮೆಂಟ್ ಕೆಲ್ಸದವರು. ನಾನು ಹುಡುಕಿದ ಗಂಡು ಕೂಡ ಕಲೆಕ್ಟರ್ ಆಗಿದ್ದ. ಇವ್ರ ಫ್ಯಾಮಿಲಿ ಯಾರಾದ್ರೂ ಒಬ್ಬ ಕೆಲಸದಲ್ಲಿದ್ದಾರಾ? ಯಾರಾದ್ರೂ ಕಲೆಕ್ಟರ್ ಇದ್ದಾರಾ?
ರೀ, ಯಾಕ್ರಿ ಒಂಥರ ಇದ್ದೀರಾ? ಆರಾಮಾಗಿದ್ದೀರಾ ತಾನೆ?
ಮನುಷ್ಯಂಗೆ ಯಾರಾದ್ರೂ ಸೂಜಿಯಿಂದ ಚುಚ್ಚಿದ್ರೆ ನೋವಾಗದೇ ಇರುತ್ತೆ ಗಿರಿಜಾ.
ಸೂಜಿನಾ? ಏನ್ ಹೇಳ್ತಾ ಇದ್ದೀರಾ?
ಮಾತಿನ ಸೂಜಿ ಗಿರಿಜಾ. ಆ ಈರಣ್ಣವ್ರ ಮಾತು ಸೂಜಿಗಿಂತ ಚೂಪಾಗಿತ್ತು. ಮನಸ್ಸಿಗೆ ತುಂಬಾ ಘಾಸಿ ಮಾಡ್ಬಿಡ್ತು. ಮಕ್ಕಳಿಗೆ ಸರಿಯಾದ ದಾರಿ ತೋರ್ಸೋದಷ್ಟೇ ಅಪ್ಪನ ಕರ್ತವ್ಯ ಅನ್ಕೊಂಡಿದ್ದೆ. ಅಲ್ಲ, ಮಕ್ಕಳನ್ನ ಸರಿಯಾದ ಸ್ಥಾನದಲ್ಲಿ ಕೂರ್ಸೋದು ಕೂಡ ಒಬ್ಬ ಅಪ್ಪನ ಅನಿವಾರ್ಯತೆ ಅಂತ ನನ್ಗೆ ಈಗ ಅರ್ಥ ಆಯ್ತು.
ಹೋಗ್ಲಿ ಬಿಡ್ರಿ, ಅವರೇನೋ ಬೇಜಾರಲ್ಲಿ ಒಂದೆರಡು ಮಾತಾಡಿರ್ತಾರೆ, ಅದನ್ನ ನೀವು ಇಷ್ಟೊಂದು ಮನ್ಸಿಗೆ ಹಚ್ಕೊಂಡ್ರೆ ಹೇಗೆ ಹೇಳಿ?
ಇಲ್ಲ ಗಿರ್ಜಾ, ನಾವು ಚುಚ್ಚಿಸ್ಕೊಳ್ಳೋ ಸೂಜಿಯಿಂದ ನಮ್ಗೆ ಎಷ್ಟೇ ನೋವಾದ್ರೂ ಕೂಡ ಅದ್ರ ಹಿಂದೆ ಇರೋ ದ್ರವ ನಮ್ಗೆ ಹೇಗೆ ಔಷಧಿ ಆಗಿರುತ್ತೋ ಇದು ಹಾಗೇನೆ. ಆ ಮನುಷ್ಯನ ಮಾತಿಂದ ನಮಗೆ ನೋವಾದ್ರೂ ಕೂಡ ಆ ಮಾತು ನಮ್ಮನ್ನು ಹುರಿದುಂಬಿಸೋ ಔಷಧ ಆಗಬೇಕು. ವಲ್ಲಭ ರಕ್ಷ ಇಬ್ಬರು ಗೌರ್ಮೆಂಟ್ ಕೆಲಸ ಮಾಡಬೇಕು, ಅವ್ರು ಚೆನ್ನಾಗಿ ಓದಬೇಕು. ಅಲ್ಲಿ ತನಕ ನಾ ಬಿಡಲ್ಲ.
ರೀ, ಅವರಿಬ್ರು ಚೆನ್ನಾಗಿ ಓದ್ತಾರೆ, ನೀವೇನ್ ಚಿಂತೆ ಮಾಡಬೇಡಿ.
ನಾನು ಯೋಚನೆ ಮಾಡ್ತಾ ಇದ್ರೆ ಅವ್ರೇನು ತಲೆ ಮೇಲೆ ಹೊತ್ಕೊಂಡ ಈ ಕೆಲಸ ಮಾಡ್ತಾರೆ? ಏ, ನಾಳೆಯಿಂದ ನಾನೇ ನಿಂತ್ಕೊಂಡು ಅವ್ರನ್ನ ಓದಿಸ್ತೀನಿ, ಬಿಡೋದಿಲ್ಲ. ವಲ್ಲಭನ್ಗೆ ಇದು ನಾನು ಕಡೆ ಅವಕಾಶ ಕೊಡ್ತಾ ಇರೋದು. ಪ್ರತಿ ಸಲ ನಾನು ಏನು ಬೇಡ ಅಂತೀನೋ ಅದನ್ನೇ ಮಾಡಿದ್ದಾನೆ. ಈ ವಿಷಯದಲ್ಲಾದರೂ ನನ್ನ ಆಸೆ ನೆರವೇರಿಸ್ತಾನ ನೋಡ್ತೀನಿ.